ಸಚಿವ ಈಶ್ವರ್ ಖಂಡ್ರೆ ಅವರಿಂದ ಸಿಹಿ ಸುದ್ದಿ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಭಾರೀ ನಿರಾಸೆ. ಕೊಟ್ಮಾತು ತಪ್ಪಿದ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಎಂದು ಅನ್ನದಾತರ ಆಕ್ರೋಶ. ರೈತರ ನಿರೀಕ್ಷೆ ಹುಸಿಯಾಗಿಸಿದ ಜಿಲ್ಲೆಯ ಇಬ್ಬರು ಸಚಿವರ ವಿರುದ್ಧ ರೈತರ ಕಿಡಿ. ಸಚಿವರಾದ ಈಶ್ವರ್ ಖಂಡ್ರೆ, ರಹೀಂ ಖಾನ್ ವಿರುದ್ಧ ರೈತರ ಆಕ್ರೋಶ. ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಸಿಹಿ ಸುದ್ದಿ ಕೊಡ್ತೀನಿ ಎಂದು ನಿನ್ನೆ ಭರವಸೆ ನೀಡಿದ್ರು ಸಚಿವ ಖಂಡ್ರೆ. ಇನ್ನು ಕಬ್ಬು ದರ ನಿಗದಿ ಕುರಿತು ಯಾವುದೇ ಮಾಹಿತಿ ತಿಳಿಸದ ಹಿನ್ನೆಲೆ ಅನ್ನದಾತರು ಆಕ್ರೋಶ. ಭರವಸೆ ಈಡೇರದ ಹಿನ್ನೆಲೆ ನವೆಂಬರ್ ಇಪ್ಪತ್ತೊಂದರಂದು ಜಿಲ್ಲೆಯಾದ್ಯಂತ ಪ್ರಮುಖ ರಸ್ತೆಗಳ ತಡೆಗೆ ರೈತರ ಕರೆ. ಸಚಿವರು ರೈತರನ್ನು ಉಳಿಸುವುದು ಬಿಟ್ಟು ಸಕ್ಕರೆ ಕಾರ್ಖಾನೆಯವರನ್ನ ಉಳಿಸುತ್ತಿದ್ದಾರೆ. ಕೆಲ ಜಿಲ್ಲೆಗಳಲ್ಲಿ ಕಬ್ಬು ದರ ನಿಗದಿಯಾಗಿದೆ, ಆದರೆ ಬೀದರ್ನಲ್ಲಿ ಇನ್ನೂವರೆಗೂ ಆಗಿಲ್ಲ. ಎಲ್ಲ ಜಿಲ್ಲೆಯಲ್ಲಿರುವಂತೆ ನಮ್ಮಲ್ಲಿಯೂ ಕೂಡ ಕಬ್ಬು ಸಿಹಿ ಇದೆ ಅಲ್ವಾ, ಸಪ್ಪಿಲ್ಲ ಎಂದು ರೈತರು ಕಿಡಿಕಾರಿದ್ದಾರೆ. ನವೆಂಬರ್ ಇಪ್ಪತ್ತೊಂದರವರೆಗೆ ಸಚಿವ ಈಶ್ವರ್ ಖಂಡ್ರೆ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಮುಂದುವರಿಸಿದ್ದಾರೆ ರೈತರು. ನವೆಂಬರ್ ಇಪ್ಪತ್ತೊಂದರವರೆಗೆ ಸಚಿವ ಈಶ್ವರ್ ಖಂಡ್ರೆ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಮುಂದುವರಿಸಲಿದ್ದಾರೆ ರೈತರು. ಪ್ರತಿ ಟನ್ಗೆ ಮೂರು ಸಾವಿರದ ಎರಡುನೂರು ರೂಪಾಯಿ ದರಕ್ಕೆ ಆಗ್ರಹಿಸಿ ನಡೆಯುತ್ತಿರುವ ಅಹೋರಾತ್ರಿ ಹೋರಾಟ. ಸಕ್ಕರೆ ಕಾರ್ಖಾನೆಯವರು ನೀಡಲು ಒಪ್ಪಿರುವ ಎರಡ್ ಸಾವಿರದ ಒಂಬತ್ತು ನೂರು ರೂಪಾಯಿ ಒಪ್ಪದ ರೈತರು.
ನಮ್ಮ ಇಡೀ ರಾಜ್ಯದಾಗೆ ಎಲ್ಲ ಜಿಲ್ಲೆಗಳಲ್ಲಿ ಕಬ್ಬಿನ ಬೆಲೆ ನಿಗದಿಯಾಗಿದೆ. ಆದರ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕಬ್ಬಿನ ಬೆಲೆ ನಿಗದಿ ಆಗಿಲ್ಲ. ಇದು ಬಹಳ ಖೇದಕರ ಸಂಗತಿ ಅದ. ಯಾಕಂದ್ರ ಈಗ ನಿನ್ನ ಉಸ್ತುವಾರಿ ಮಂತ್ರಿಗಳು ಬಂದು ಹೋದರು ಇಲ್ಲಿ ಟೆಂಟಿನಾಗ. ನಾಳೆಗೆ ಸಾಯಂಕಾಲವರೆಗೆ ಏನಾದರೂ ರೈತರಿಗೆ ಸಿಹಿ ಸುದ್ದಿ ಕೊಡ್ತೇವ ಅಂತ ಹೇಳಿದ್ರು. ನಾವು ಇವತ್ತು ಸಾಯಂಕಾಲ ತನ ನಿರೀಕ್ಷೆಯಲ್ಲಿದ್ದೆವು. ಅದಕ್ಕ ಏನು ಉಸ್ತುವಾರಿ ಮಂತ್ರಿಗಳು ನೀನು ಏನು ಮಾತಾಡಿದರಲ್ಲ, ಅದು ಅಂತೂ ಹುಸಿಯಾಗೋಯ್ತು. ಅದರ ಸಲುವಾಗಿ ನಾವು ಇಲ್ಲಿ ರೈತ ಸಂಘದ ಎಲ್ಲಾ ಪದಾಧಿಕಾರಿಗಳು ಕೂಡಿ ಇವತ್ತು ಒಂದು ನಿರ್ಣಯಕ್ಕೆ ಬಂದಿದ್ದೆವು. ಬರ್ತಕ್ಕಂಥ ಇಪ್ಪತ್ತೊಂದನೇ ತಾರೀಕಿಗೆ ಏನದ ಅಂದ್ರೆ ನಾವು ಜಿಲ್ಲೆಯಾದ್ಯಂತ ರಸ್ತೆ ತಡೆ ಮಾಡಿ ಜನ ಜಾನುವಾರುಗಳಿಂದ ಗಳೊಂದಿಗೆ ರಸ್ತೆ ತಡೆ ಮಾಡಿ ಉಗ್ರ ಹೋರಾಟ ಮಾಡ್ತಾ ಇದ್ದೆವು. ಯಾವುದೇ ಅಹಿತಕರ ಘಟನೆಗೆ ಸರ್ಕಾರವೇ ಜವಾಬ್ದಾರರು ಮತ್ತು ಉಸ್ತುವಾರಿ ಉಸ್ತುವಾರಿ ಮಂತ್ರಿಗಳೇ ಜವಾಬ್ದಾರರ ಅಂತ ಕಸಿ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಇಲ್ಲಿ ನಾವು ಬೀದರ್ ಜಿಲ್ಲೆದವ್ರು ಕಡಿಮೆನೆ ತಕೋತಾ ಬಂದಿದ್ದೆವು. ಅವ್ರಿಗದು ಅದು ಒಂದು ರಾಟಿ ಬಿದ್ದದ, ಇಲ್ಲಿ ಕಡಿಮೆ ಕೊಟ್ಟಾರ ನಡೀತದ ಅಂತ ಹೇಳಿ ಯಾವಾಗ್ಲೂ ಹೋರಾಟ ಮಾಡ್ತಾರ ಹೋರಾಟ ಮಾಡ್ತಾರ ಬರ್ತಾರ, ನಾಲ್ಕು ಮಂದಿ ನಾಲ್ಕು ಮಂದಿ ಕೂಡ್ತಾರ, ಬೊಬ್ಬಿ ಹೊಡಿತಾರ, ಹಿಂಗೆ ಹೊಯ್ತಾರ ಅಂತ ಕಸಿ ಅವ್ರಿಗೆ ಅನಿಸ್ತಾ ಇದೆ. ಆದರ ಈಗ ಮುಖ್ಯಮಂತ್ರಿ ಅವರು ಇಡೀ ರಾಜ್ಯಕ್ಕೆ ಬೆಲೆ ನಿಗದಿ ಮಾಡಿದ್ದಾರೆ ಎರಡು ಮೂರ್ ಸಾವಿರದ ಎರಡ್ ನೂರು ಮತ್ತು ಮೂರ್ ಸಾವಿರದ ಮೂರ್ನೂರು. ಅದರ ಪ್ರಕಾರ ಇವತ್ತು ನಾವು ಕೂಡ ಗಟ್ಟಿಯಾಗಿದ್ದೇವೆ. ಇಲ್ಲಿ ಗಟ್ಟಿಯಾಗಿ ಏನು ಮುಖ್ಯಮಂತ್ರಿ ಅವರು ಏನು ಘೋಷಣೆ.